ಈಗ ಮದ್ವೆಗಿಂತ ಮುಂಚೆ ತುಂಬಾ ಪ್ರೀತಿ ಇತ್ತು, ಮದ್ವೆ ಆದ್ಮೇಲೆ ಪ್ರೀತಿ ಕಡಿಮೆ ಆಗಿದೆ ಅಂತ ಕೆಲವ್ರು ಹೇಳೋದುಂಟು. ಆಮೇಲೆ ಮನೆಗೆಲ್ಲ ಲೇಟ್ ಆಗಿ ಬರುವಂತದ್ದು ಯಾಕೆ ಅಂತ?
ಅಲ್ಲ, ಬೇರೆ ಯಾರ್ದೋ ಅನುಭವನ ನಮ್ಮನ್ ಕೇಳಿದ್ರೆ ನಾವೇನು ಉತ್ತರ
ಮನೆಗೆ
ಅದೇ
ಮೇಡಮ್, ನಿಮ್ ಕಂಪ್ಲೇಂಟ್ ಇಲ್ವಾ ಮೇಡಮ್?
ಸಿಕ್ಕಾಪಟ್ಟೆ ಪ್ರೀತಿ ಇದೆ.
ಹಂಗಾದ್ರೆ ರಮೇಶ್ ಸರ್ ಲೇಟ್ ಆಗಿ ಬರ್ತಾರೆ.
ಬೇರೆ ಯಾರ್ದೋ ಅನುಭವ.
ಅಲ್ಲಲ್ಲ, ಮನೆಗೆ ಲೇಟ್ ಆಗಿ ಬರ್ತಾರಾ?
ಹೌದು, ಈಗಿನ ಕಾಲದಲ್ಲಿ ಟೈಮಿಂಗ್ ಅಂತ ಹೇಳೋಕೆ ಆಗಲ್ಲ.
ಪಾ ಭಟ್ರ
ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡ್ರೆ 4 ಅವರ್ 5 ಅವರ್ ಯಾರಿಗೂ
ಟ್ರಾಫಿಕ್ ಅಲ್ಲಿ ಸಿಗಾಕೊಂಡ್
ಅಲ್ಲ, ಬೇಕು ಅಂದವ್ರಿಗೆ ಟ್ರಾಫಿಕಲ್ಲಿ
ಗೊತ್ತಿಲ್ಲ.
ಅದೇ.
ಸಿಕ್ಕಾಕೊಳ್ತಾರೆ, ಬೇಡ ಅಂದವ್ರಿಗೆ.
ಓಕೆ
ಆನ್ ಅ ಸೀರಿಯಸ್ ನೋಟ್, ಏನ್ ಗೊತ್ತಾ, ನಾನು ನಂಬಿರೋದನ್ನ ನಾನು ಹೇಳ್ತೀನಿ. I don't know, you might differ from me.
ನಂಗೆ ಯಾಕೋ ಯಾರೋ ಸೈಕಾಲಜಿಸ್ಟ್ ಜೊತೆ ಕೂತಂಗ ಆಗ್ತಿದೆ, ನನ್ಗೊಂಥರ ಥೆರಪಿ ಆಗ್ತಿದೆ ಇದು ನನಗೆ.
ನಾನು ಹೆಂಗಿರ್ಬೇಕು ಗುರು ಮಾತಾಡ
ಅಲ್ಲೋ ಸರ್, ಓಶೋ ಬಿಟ್ರೆ ನೀವೇ
ನಾವ್ ಇಲ್ಲಿಂದಾನೇ ನಿಮ್ಗೆ ನಮಸ್ಕರಿಸ್ತಿದೀವಿ.
ಅಲ್ವಾ? ನಿಜವಾಗ್ಲು ನನ್ ಹಿಂಗ್ ಹಿಂಗ್ ಕೂತ್ಕೊಂಡ್ಬಿಡೋಣ ಅಂತ ಅನಿಸ್ತಿದೆ ನಾನು. ಆಮೇಲೆ ಫೀಸ್ ಕೊಡ್ತೀನಿ.
ನನ್ಗೆ ಅನ್ಸೋದು, ಸಿ, ಇವೆಲ್ಲ ನಿಮ್ಗೇನ್ ಗೊತ್ತಾ, ಕಾರಣಗಳು ಕಾರಣಗಳೇ.
ಓಕೆ,
ನೀವು ಏನ್ ಹೇಳಿದ್ರು ಕಾರಣಗಳೇ ಅದು. ಪ್ರೀತಿ ಏನೋ ಮದುವೆಗೆ ಮುಂಚೆ ಪ್ರೀತಿ ಇತ್ತು, ಆಮೇಲೆ ಕಮ್ಮಿ ಆಗಿದೆ. ಅರೆ ನೀವು ಯಾವತ್ತು, ಇದು ಸಿಂಪಲ್ ಸೈನ್ಸ್ ಇದು.
ಆಲ್ಮೋಸ್ಟ್ ಎಲ್ಲ ಕಪಲು ಆಗೇತ. ಯಾ.
ನಾವು ದಿನ ಯಾವಾಗಲೂ 24 ಗಂಟೆನಲ್ಲಿ 2 ಅವರ್ ಸಿಗ್ತಾನೆ ನನಗೆ ಸುದರ್ಶನ್ ಅಂದ್ರೆ I am full of ಈ ಸುದರ್ಶನ್ ಸಿಗ್ತಾನೆ, ಅವನಿಗೆ ಅದಕ್ಕೆ ಅದು ಮಾಡಿದೆ, ಓಕೆ ಫೈನ್.
ಯಾ, ಎಕ್ಸಾಕ್ಟ್, ಕರೆಕ್ಟ್.
24 ಗಂಟೆ ನಾವಿಬ್ರು ಒಟ್ಟಿಗೆ ಇರ್ತೀವಿ ಅಂದ್ರೆ why will be interested?
ಯಾ, ಹೌದು. ಇವಾಗ ಕಾರು ಓಡಿಸ್ತಾ ಓಡಿಸ್ತಾ ಟೈರ್ ನಲ್ಲಿ ಏರ್ ಕಮ್ಮಿ ಆಗೇ ಆಗತ್ತಾನೆ.
ಎಷ್ಟು ಎಷ್ಟು ಇಬ್ರು ಒಟ್ಟಿಗೆ ಇದೀವಿ ನಾವು, ಯಾವಾಗ ಬೇಕಾದ್ರೂ ನಾನು ಅವ್ರ ಹತ್ರ ಮಾತಾಡ್ಬೋದು, ಯಾವಾಗ ಬೇಕಾದ್ರೂ ಪ್ರಶ್ನೆ. ಬಟ್ ಯಾವ ಎಂಡ್ ಆಫ್ the day ಪ್ರೀತಿ ಇದ್ರೆ ನಿಮ್ಮ ಮದುವೆ ಆಗಿದ್ದೀರೋ ಆಗಿಲ್ವೋ ಅವೆಲ್ಲ ಮ್ಯಾಟ್ರೇ ಆಗಲ್ಲ.
ಯಾ.
ಓಕೆ
24/7. ಇವಾಗ ನಾನು ಅದನ್ನೇ ಪಂಡಿತು ನಾನು ಯಾವಾಗಲೂ ಒಂದ್ಸತಿ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಫಾರ್ ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ ನಾನು. ಶೂಟಿಂಗ್ ಮುಗಿಸ್ಕೊಂಡು ಒಳಗಡೆ ಬಂದೆ. ಯೂಶಲಿ ಒಂದೊಂದ್ಸತಿ ಪಂಡಿತ್ ಕಾರ್ ಇರಲ್ಲ, ಕಾರ್ ನಂಗೆ ಹಂಗೆ ಸುಮ್ಮನೆ ಹಂಗೆ ನಮ್ಮ ಪಾರ್ಕಿಂಗ್ ಮುಂದೆನೇ ಹೋಗ್ಬೇಕು, ಪಾಸ್ ಆಗ್ಬಿಡ್ತೀನಿ. ಪಂಡಿತ್ ಕಾರ್, ಏ ಪಂಡಿತ್ ಇದ್ದಾರೆ ಅಂತ ಒಳ್ಳೆ ಚಿಕ್ಕ ಮಗು ಥರ ನನ್ನ ಎಕ್ಸ್ಪ್ರೆಷನ್ನು. ಏನಕ್ಕೆ ನಾನು ಈ ಥರ ಎಕ್ಸೈಟ್ ಆಗ್ತಾ ಇದ್ದೀನಿ ಆಗಿ ಗೊತ್ತಿಲ್ಲ. ಅದು 30 ವರ್ಷ ಆದ್ಮೇಲೆ ಪಂಡಿತ್ ಕಾರ್ ನೋಡಿದ ತಕ್ಷಣ I was happy, ಏ ಪಂಡಿತ್ ಇದ್ದಾರೆ ಏ ಅಂತ. ಲೈಕ್
ಸರ್.
ಅಲ್ಲಿ ನೋಡಿ, ಅಲ್ಲಿ
ನಾ ಹೇಳ್ತಿರೋದು ಆ ಪುಟ್ಟ ಮಕ್ಳು ಏ ಚಾಕ್ಲೇಟ್ ಸಿಗತ್ತೆ ಅನ್ನಲ್ವಾ, ಹಂಗೆ ಆ excitement still it is there.
ಓ ಪಂಡಿತ್.
Okay
ಯಾಕಿದೆ? That is because there is love behind it.
there is love. I agree with this.
ಅದರಲ್ಲಿ ಪ್ರೀತಿ ಇದೆ ಅದರಲ್ಲಿ. ಆಮೇಲೆ ಕಾತುರ ನಮಗೆ ಆ್ಯಕ್ಚುಲಿ 24 ಗಂಟೆ ಏನು ತಬ್ಕೊಂಡು ಓಡಾಡಲ್ಲ ನಾವು, ಆಯ್ತಾ?
But ಜೊತೆಲಿ ಇರ್ತೀವಿ.
ನಾವು
ತಪ್ಕೊಂಡು ಓಡಾಡಕ್ಕೂ ಆಗಲ್ಲ ಬಿಡಿ, ಇಬ್ರು ಬೇರೆ ಓಡ್ತೀವಿ.
ಸೊ ಆ ಪ್ರೀತಿ ಇದ್ರೆ ಇವೆಲ್ಲ ಮ್ಯಾಟ್ರೇ ಆಗಲ್ಲ.
ಅಡಲ್ಟ್ ರೆಕಾರ್ಡೆಡ್.
ನಾನು ಸುಳ್ಳು ಹೇಳಬೇಕು ಮನೆಯಲ್ಲಿ, ನಾನು ಏನೋ ಲೇಟಾಗಿ ಹೋಗಬೇಕು, ನನಗೆ 28 ಕಾರಣಗಳು ಯಾವಾಗ ಬರುತ್ತೆ? When there is the lack of love.
ಇಲ್ಲ.
ಓಕೆ.
ಆ ಲವ್ ಇದೆ ಅಂದ ತಕ್ಷಣ ಏನು ಜಗಳನೇ ಆಗಲ್ಲ ಅಂತ ಖಂಡಿತ ಇಲ್ಲ. ಎಲ್ಲರ ಮನೇಲಿ ಆಗೋದೇ ನಮ್ಮ ಮನೇಲೂ ಆಗುತ್ತೆ, ಅವ್ರ ಮನೇಲೂ ಆಗುತ್ತೆ.
ಯಾ.
ಬಟ್ ಏನಂದ್ರೆ ಏನೇ ಇದ್ರು ನಿಮ್ಗೆ ಪ್ರೀತಿ ಇಲ್ವಾ, ನಾನೇ ಸಜೆಸ್ಟ್ ಮಾಡ್ತೀನಿ, ಬಿಟ್ಟೋಗ್ಬಿಡಿ.
Okay.
Don't spoil your time and your life.
ಯಾ, ಸುಮ್ಮನೆ forceful.
Time is very, ನಾನು ಸಮಯ ಅನ್ನೋಕ್ಕಿಂತ ಅತ್ಯ ಅಮೂಲ್ಯ ಜಗತ್ತಲ್ಲಿ ಏನೂ ಇಲ್ಲ.
ಅದು ನಮ್ಮ ಸಮಯ, ಸೆಲ್ಫ್.
ನಮ್ಮ ಸಮಯ. ಸೊ ಹಾಳು ಮಾಡ್ಕೊಡೋದು ಬೇಡ. ಇಷ್ಟ ಇಲ್ವಾ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅಷ್ಟು ಬುದ್ಧಿ ಇರಲ್ವೇನ್ರಿ ಮದುವೆ ಆಗಿ ಬರೋ ವಯಸ್ಸಿಗೆ? ಅಷ್ಟು ಬುದ್ಧಿ ಇರಲ್ವಾ ನನಗೆ ಇವ್ರು ಕಂಡ್ರೆ ಇಷ್ಟ ಇದೆಯೋ ಅಲ್ವಾ? ಇಷ್ಟ ಇಲ್ಲ ಅಂತ ಗೊತ್ತಾದ್ಮೇಲೆ just quit and start looking for other one
Ladies ಏನು ಒಬ್ಬೊಬ್ರಿಗೆ ಮಾತಾಡ್ಕೊಂಡು ಟೆನ್ನಿಸ್ ಆಡ್ತಾ ಇದಾರೆ ಸರ್ ಇಬ್ರು.
ಅಲ್ವಾ? ಸೊ ಏನ್ ಲೇಟಾಗಿ ಬರ್ತಾರೆ ಅಂತ ನಮ್ಗೇನಿಲ್ಲ, ಅವ್ರಿಗೆ ಗೊತ್ತು.
ಅಲ್ಲ ಅಲ್ಲ, ಹೆಂಗೆ?
ನಾವು ಬೇಕು ಅಂದ್ರೆ ಖಂಡಿತ ಬಂದೇ ಬರ್ತಾರೆ. ಅದಕ್ಕೆಲ್ಲ ಕಾರಣಗಳು ಕೊಡಲ್ಲ. ನಿಮ್ಗೆ ಕಾರಣ ಕೊಡೋದು ಯಾವಾಗ? When there is a lack of love, ಪ್ರೀತಿ ಇಲ್ಲದೆ ಇರುವಂತಹ ಒಂದು ಸಂದರ್ಭದಲ್ಲಿ ಯಾರಾದರೂ ಏನು ಬೇಕಾದ್ರೂ ಕಾರಣ ಕೊಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.